ಸ್ನೇಹಿತರೆ ನಮಸ್ಕಾರ, welcome to Yuvaraitha Anekal. ಸ್ನೇಹಿತರೆ, ನಾನಿವತ್ತು ತಮಿಳ್ನಾಡಲ್ಲಿ ಇರ್ತಕ್ಕಂಥ ಒಂದು ಪ್ರಸಿದ್ಧವಾದ ಒಂದು ಮಾರ್ಕೆಟು ಹೊಸೂರು ತರಕಾರಿ ವೆಜಿಟೇಬಲ್ ಮಾರ್ಕೆಟು ಬತ್ತಲಪಲ್ಲಿನಲ್ಲಿರೋದು. ಹೊಸೂರು ಬಸ್ ಸ್ಟ್ಯಾಂಡಿಂದ ಒಂದು 3 ಕಿಲೋಮೀಟ್ರ್ ಆಗುತ್ತೆ, 2.5ರಿಂದ 3 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಾದರೆ ಬಂದಿದ್ದೀನಿ. ನಮ್ಮದು ತರಕಾರಿ ಇತ್ತು, ಕ್ಯಾಪ್ಸಿಕಮ್ ಇತ್ತು, ಹಾಕಿದ್ದೆ. ಹಾಗೆ ವಿಡಿಯೋ ಮಾಡಿ ನಮ್ಮ ವೀಕ್ಷಕರಿಗೆ ಒಂದು ಮಾಹಿತಿ ಕೊಡೋಣ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಆದರೆ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇಲ್ಲಿಗೆ ಈ ಮಾರ್ಕೆಟ್ಗೆ ಎಲ್ಲ ರೀತಿಯ ತರಕಾರಿಗಳು ಬರ್ತವೆ, ನೀವು ನೋಡ್ಬೋದು. ಬಜ್ಜಿ ಯಾರೋ ತುಂಬ ಚೆನ್ನಾಗಿ ಬೆಳೆದಿದ್ದಾರೆ ಬಜ್ಜಿ. ಇಲ್ಲಿ ಕ್ರೇಟ್ಗಳಿಗೆ ಹಾಕ್ತಾರೆ, 10 kg ಕ್ರೇಟ್ಗಳಿಗೆ ಹಾಕ್ತಾರೆ. ಬಜ್ಜಿ ಇರ್ಬೋದು, ಕ್ಯಾಪ್ಸಿಕಮ್ ಇರ್ಬೋದು, ಟೊಮೊಟೊ ಇರ್ಬೋದು, ಎಲ್ಲ 10-10 kG. ಈ ಕ್ಯಾಪ್ಸಿಕಮು ಬಜ್ಜಿ ಮತ್ತು 10 kgಗೆ ಹಾಕ್ತಾರೆ. ಈ ಟೊಮೊಟೊ ಹಾಕಿದ್ರೆ ಟೊಮೊಟೊ ಒಂದು 20 kg ಮೇಲೆ ಬರುತ್ತೆ ಒಂದು ಬಾಕ್ಸು. ಆ ಥರ ಎಲ್ಲ ರೀತಿಯ ಹೂಕೋಸು ಇರ್ಬೋದು, ಮತ್ತು ಕ್ಯಾಪ್ಸಿಕಮ್ ಇರ್ಬೋದು, ನೌಕೋಲ್ ಇರ್ಬೋದು, ಎಲ್ಲ ರೀತಿಯ ತರಕಾರಿಗಳು, ಬದನೆಕಾಯಿ ಇರ್ಬೋದು, ಎಲ್ಲ ರೀತಿಯ ತರಕಾರಿಗಳು ಕೂಡ ಬರ್ತವೆ ಸ್ನೇಹಿತರೆ. ಈ ಸುತ್ತಮುತ್ತ ಏನು ನಮ್ಮ ಹೊಸೂರು ಸುತ್ತಮುತ್ತ, ಆನೇಕಲ್ಲು ಸುತ್ತಮುತ್ತ ಇರ್ತಕ್ಕಂಥ ರೈತರು ಬೆಳೆಯತಕ್ಕಂಥ ಒಂದು ಏನು ತರಕಾರಿಗಳು ಇರ್ತವೆ, ಬೆಳೀತಾರೆ. ಆ ತರಕಾರಿಗಳೆಲ್ಲ ಇಲ್ಲಿ ಸುಮಾರು ಒಂದು 40ರಿಂದ 60% ಇಲ್ಲಿಗಾದರೆ ತಗೊಂಬರ್ತಾರೆ. ನೀವು ನೋಡ್ಬೋದು ಮಾರ್ಕೆಟ್ನ. ಬೀಟ್ರೋಟ್ ಇದೆ, ಮುಲ್ಲಂಗಿ ಇದೆ, ಎಲ್ಲ ಥರದ ತರಕಾರಿಗಳಿದಾವೆ ಸ್ನೇಹಿತರೆ, ನೋಡ್ಬೋದು ನೀವು. ನೋಡಿ, ಈಗ ಆಲ್ರೆಡಿ ಲೋಡ್ಗಳೆಲ್ಲ ಬರ್ತಾ ಇದೆ. ಲೋಡ್ಗಳೆಲ್ಲ ಪಾರ್ಸಲ್ ಎಲ್ಲ ನೋಡಿ ಲೋಡ್ ಮಾಡ್ತಾ ಇದ್ದಾರೆ. ಹಾಗೆ ಇದ್ರ ಬೆಲೆಗಳು ಇವತ್ತು ಏನೇನಾಗಿದೆ ಅಂತಂದರೆ, ಕ್ಯಾಪ್ಸಿಕಮ್ ಬಂದು 30ರಿಂದ 35 ರೂಪಾಯಿ, ಮತ್ತು ಬಜ್ಜಿ ಬಂದು 40ರಿಂದ 45 ರೂಪಾಯಿ ಓಡ್ತಾ ಇದೆ ಬಜ್ಜಿ kg. ಮತ್ತು ಟೊಮೊಟೊ ಒಂದು ಬಾಕ್ಸು 305ರಿಂದ 400 ರೂಪಾಯಿ ಹೋಗ್ತಾ ಇದೆ. ನೋಡ್ಬೋದು. ಬೀಟ್ರೋಟ್ ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿದೆ. ಕುಂಬಳಕಾಯಿ ಕೂಡ ಬಂದಿದೆ. ಹಾಗೆ ಕ್ಯಾರೆಟ್ ನೋಡ್ಬೋದು ನೀವು, ಕ್ಯಾರೆಟ್ ಕೂಡ ಇದೆ. ತುಂಬ ಈ ಹೊಸೂರಿಂದ ಸುಮಾರು ಸುತ್ತಮುತ್ತ ಚೆನ್ನೈವರೆಗೂ ಹೋಗುತ್ತೆ ಸ್ನೇಹಿತರೆ ಪಾರ್ಸಲ್ಲು. ಚೆನ್ನೈವರೆಗೂ ಹೋಗುತ್ತೆ ಪಾರ್ಸಲ್ಲು. ಚೆನ್ನೈ ಇರ್ಬೋದು, ಮದುರೈ, ಮತ್ತು ಇನ್ನೂ ಅಕ್ಕಪಕ್ಕ ಜಿಲ್ಲೆಗಳಿಗೆಲ್ಲ ಇಲ್ಲಿಂದ ಸಪ್ಲೈ ಆಗುತ್ತೆ.
ನೋಡ್ಬೋದು ಬೀನ್ಸು ಮೊನ್ನೆ ಒಂದು 15 ದಿವಸದ ಹಿಂದೆ 70 ರೂಪಾಯಿ 80 ರೂಪಾಯಿ ಇತ್ತು. ಇವತ್ತು ಚೆನ್ನಾಗಿರೋದೇನೆ 25ರಿಂದ 30 ರೂಪಾಯಿ ಮಾತ್ರ ಓಡ್ತಾ ಇದೆ. ಇಲ್ಲಿ ರೈತರಿಗೇನು ಸಿಗೋದಿಲ್ಲ, ತಗೊಂಡೋಗಿ ಮಾರೋರಿಗೆ ತುಂಬ ಲಾಭ ಆದರೆ ಸಿಗುತ್ತೆ ಸ್ನೇಹಿತರೆ. ರೈತರು ತುಂಬ ಕಷ್ಟ ನೋಡಿ. 25 ರೂಪಾಯಿ ಸಿಕ್ಕಿದ್ರೆ ಬೀನ್ಸಲ್ಲಿ ಏನೂ ಸಿಗೋದಿಲ್ಲ. ಖರ್ಚೆ ಸುಮಾರು ಒಂದು 15 ರೂಪಾಯಿ, 15 ರೂಪಾಯಿ ಮೇಲೆ ಖರ್ಚೆ ಬರುತ್ತೆ ಕೆ ಜಿಗೆ. 25 ರೂಪಾಯಿ ಸಿಕ್ಕಿದ್ರೆ, 10 ರೂಪಾಯಿ ಸಿಕ್ಕಿದ್ರೆ ಎಲ್ಲ ಹೋಗಿ ರೈತರಿಗೆ ಏನೂ ಉಳಿಯೋದಿಲ್ಲ. ಹಂಗಾಗಿ ತುಂಬ ತೊಂದರೆಯಲ್ಲಿ ಅದೇ ರೈತರು ಇರ್ತಾರೆ. ಬಂಡವಾಳ ಲಕ್ಷ ಲಕ್ಷ ಹಾಕ್ತಾರೆ, ಆದರೆ ಬರೋದು ತುಂಬ ರೈತರು ಲಾಸ್ ಆದರೆ ಸ್ನೇಹಿತರೆ. ತುಂಬ ಈಗ ಒಂದು 20 ಡೇಸ್ ಹಿಂದೆ, ಒಂದು 20 ದಿನದ ಹಿಂದೆ ತುಂಬ ರೇಟ್ ಆದರೆ ಇತ್ತು ತರಕಾರಿಗಳು ಎಲ್ಲ. ಈಗ ಸ್ವಲ್ಪ ಸ್ವಲ್ಪ ಎಲ್ಲ ಕಮ್ಮಿ ಆಗಿಬಿಟ್ಟಿದೆ. ನೋಡ್ಬೋದು ಶುಂಠಿ ಇದೆ ನೋಡಿ, ನೋಡಿ ಸ್ನೇಹಿತರೆ, ಶುಂಠಿ ಇರ್ಬೋದು ನೋಡಿ. ಎಲ್ಲ ಇಲ್ಲಿ ಪಾರ್ಸಲ್ ಆಗೋದಕ್ಕೆ ಲೋಡ್ ಆದರೆ ಮಾಡ್ತಾ ಇದ್ದಾರೆ. ಹಾಗೆ ನೋಡಿ ಹಾಗೆ ಕ್ಯಾರೆಟ್ ಇದೆ, ಸೌತೆಕಾಯಿ ಏನು ರೇಟ್ ಆಗಿದೆ ಸರ್ ಇವತ್ತು? ಸೌತೆಕಾಯಿ ನೋಡಿ ಸ್ನೇಹಿತರೆ, ಸೌತೆಕಾಯಿ ಇದೆ. ಏನೋ 300-400 ರೂಪಾಯಿ ಅಂತ ಹೇಳ್ತಾ ಇದ್ದಾರೆ. ನೋಡಿ ಕ್ಯಾಪ್ಸಿಕಮ್ ಮೂಟೆಗಳಿದೆ, ಕ್ರೇಟ್ಗಳೆಲ್ಲ ಹಾಕೊಂಬರ್ತಾರೆ, ಮೂಟೆಗಳೆಲ್ಲ ಹಾಕೊಂಬರ್ತಾರೆ. ನೋಡಿ ಆವಾಗ ಹೇಳ್ದಂಗೆ ಬೀಟ್ರೋಟ್ ಇದೆ ನೋಡಿ. ಇದೆಲ್ಲ ಲೋಡ್ ಮಾಡ್ಕೊಂಡು ಬೇರೆ ಕಡೆ ಹೋಗ್ತಾ ಇದ್ದಾರೆ ನೋಡ್ಬೋದು. ಕೋಸು, ನೌಕೋಲು, ಹೂಕೋಸು, ಕ್ಯಾರೆಟು, ಬೀಟ್ರೇಟು ಎಲ್ಲ ಇದೆ. ಒಂದು ಜಾಸ್ತಿ ಜಾಸ್ತಿ ಏನಾದರೂ ಬೆಳೆದ್ರೆ ನಮ್ಮ ರೈತರು ಪರಿಸ್ಥಿತಿ ಎಷ್ಟೇ ಇದ್ರೂ ಕೂಡ ಇಲ್ಲಿ ಖಾಲಿ ಆಗ್ತದೆ. ರೇಟ್ ಯಾವುದಾದ್ರೂ ಇರ್ಬೋದು, ಕಮ್ಮಿ ಇದ್ರೂ ಖಾಲಿ ಆಗ್ತದೆ, ಜಾಸ್ತಿ ಇದ್ರೂ ಕೂಡ ಖಾಲಿ ಆಗುತ್ತೆ ಮಾರ್ಕೆಟಲ್ಲಿ. ಹಾಗೆ ಆನೇಕಲ್ಲಿಂದ ಒಂದು 25 ಕಿಲೋಮೀಟ್ರ್ ಆದರೆ ಆಗುತ್ತೆ. ಅತ್ತಿಬೆಲೆಯಿಂದ ಒಂದು 15 ಕಿಲೋಮೀಟ್ರ್ ಆಗುತ್ತೆ ಮಾರ್ಕೆಟು. ನೋಡ್ಬೋದು ಎಲ್ಲ ರೀತಿಯ ತರಕಾರಿಗಳು ಇರ್ಬೋದು, ಅಥವಾ ಶುಂಠಿ ಅಥವಾ ಈರುಳ್ಳಿ ಎಲ್ಲ ಇಲ್ಲಿ ಮಾರ್ತಾರೆ ಸ್ನೇಹಿತರೆ. ನೋಡಿಬೋದು ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ನಾಟಿ ಈರುಳ್ಳಿ ಇದೆ, ಚೀಲಗಳು ಬೇರೆ ಸಿಗುತ್ತೆ. ರೈತರಿಗೆ ಏನಾದ್ರು ಚೀಲ ಬೇಕಾದರೆ ಚೀಲಗಳು ಕೂಡ ಸಿಗುತ್ತೆ ಇಲ್ಲಿ. ಇನ್ನೊಂದು ದಿವಸ ಬಂದು ಮಂಡಿ ಹತ್ರ ಹೋಗಿ ಅವ್ರನ್ನ ಮಾತಾಡ್ಸೋಂಥ ಪ್ರಯತ್ನ ಮಾಡ್ತೀನಿ. ಈಗೆಲ್ಲ ಆಲ್ರೆಡಿ ವ್ಯಾಪಾರ ಎಲ್ಲ ಮುಗ್ದೋಗಿದೆ, ಎಲ್ಲ ಲೋಡ್ಗಳಾಗ್ತಾ ಇದೆ. ಕೇಸ್ ಕೋರ್ಸ್ ಇದೆ. ಹಿಂಗೆ ಹಲವಾರು ತರಕಾರಿಗಳೆಲ್ಲ ಇಲ್ಲಿ ಬರುತ್ತೆ ಸ್ನೇಹಿತರೆ. ಬಂದು ತುಂಬ ಇದು ಸಿಟಿಗಳಿಗೆ ಇಲ್ಲಿಂದ ಬೆಂಗಳೂರು ಕೂಡ ಬರುತ್ತೆ. ಬೆಂಗಳೂರಿಗೆ ಹೋಗುತ್ತೆ, ಮಧುರೈ, ಚೆನ್ನೈ, ಕೊಯಮತ್ತೂರು, ಮೆಡ್ರಾಸು. ನೋಡಿ ಕುಂಬಳಕಾಯಿ ಇದೆ, ಸೋರೆಕಾಯಿ ಇದೆ, ಎಲ್ಲ ಕಡೆ ಇಲ್ಲಿಂದ ಹೋಗುತ್ತೆ ಸ್ನೇಹಿತರೆ. ನಮ್ಮ ವೀಕ್ಷಕರಿಗೆ ಒಂದು ಏನು ಮಾರ್ಕೆಟ್ ಬಗ್ಗೆ ಮಾಹಿತಿ ತಿಳಿಸೋ ಒಂದು ಉದ್ದೇಶದಿಂದ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಆದ್ದರಿಂದ ದಯವಿಟ್ಟು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸುತ್ತಮುತ್ತ ನಮ್ಮ ಬೆಂಗಳೂರು ಬಿಟ್ಟ ಮೇಲೆ ತುಂಬ ದೊಡ್ಡ ಮಾರ್ಕೆಟ್ ಅಂದರೆ ನಮ್ಮ ರೈತರಿಗೆ ಇದೇ ಸ್ನೇಹಿತರೆ. ಬೇರೆ ಯಾವುದು ಇಲ್ಲಿ ಸುತ್ತಮುತ್ತ ಯಾವುದು ಮಾರ್ಕೆಟ್ ಇಲ್ಲ. ಈಗ ಬೆಲೆಗಳಾದರೆ ಎಲ್ಲ ತುಂಬ ಕಮ್ಮಿ ಆದರೆ ಇದ್ದಾವೆ, ಕಮ್ಮಿ ಆಗಿಬಿಟ್ಟಿದೆ. ನೋಡಿ ಬೀನ್ಸ್ ಎಲ್ಲ ಲೋಡ್ ಆಗ್ತಾ ಇದೆ. ನೋಡಿ ಸೌತೆಕಾಯಿ ಎಲ್ಲ ಮೂಟೆಗಳಿಗೆ ತುಂಬಿ ಮೂಟೆಗಳಿಗೆ ಪಾರ್ಸಲ್ಗೆ ಇಟ್ಟಿದ್ದಾರೆ ನೋಡಿ, ನೀವು ನೋಡ್ಬೋದು. ನೋಡಿ ವೇಸ್ಟೇಜ್ ಇದೆ ಇಲ್ಲಿ, ವೇಸ್ಟೇಜ್ ಒಂದು ಕ್ರೇಟ್ಗೆ ಹಾಕಿದ್ದಾರೆ. ಕ್ಯಾಪ್ಸಿಕಮ್ಮು ಸೆಕೆಂಡ್ ಕ್ವಾಲಿಟಿ ಇದು ನೋಡ್ಬೋದು.